Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಸಾಕ್ಷಿಯಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿಮೂರನೇ ವಚನ. ನರಹತ್ಯೆ ಮಾಡಬಾರದು. ನರಹತ್ಯೆ ಅಂದ್ರೆ ಕೊಲೆ ಮಾಡಬಾರದು. ಕೊಲೆ ಅಂದ್ರೆ ಒಬ್ಬರನ್ನು ಹೊಡೆದು ಕೊಂದ್ರೆ ಮಾತ್ರ, ಅಥವಾ ಬಡದು ಯಾವುದೇ ರೀತಿಯಲ್ಲಿ ಕೊಲೆ ಮಾಡಿದ್ರು ಅದು ಮಾತ್ರ ಕೊಲೆ ಅಲ್ಲ. ಆದ್ರೆ ಪ್ರತಿ ಒಂದು ವಿಷಯದಲ್ಲಿ ಬಹಳ ರೀತಿಯ ಕೊಲೆ ಇದೆ, ಅದನ್ನ ತಿಳಿದುಕೊಳ್ಳೋಣ. ಈಗ ರಕ್ತ ಸುರಿಸಿ ಕೊಲೆ, ಯಾರನ್ನಾದ್ರೂ ಹೊಡೆದು ಬಡದು ಇವತ್ತು ಯಾರು ರಕ್ತ ಸುರಿಸಿ ಕೊಲೆ ಮಾಡ್ತಾರೋ ಅವರನ್ನೇ ಇತರರು ಕೂಡ ಕೊಲೆ ಮಾಡ್ತಾರೆ. ಒಂದು ವೇಳೆ ಅವರನ್ನು ಇತರರು ಕೊಲೆ ಮಾಡದಿದ್ರೆ ಹೆತ್ತ ತಂದೆಯ ದೋಷಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಅಂತ ಹೇಳಿದಾಗೆ ಅವರ ಮಕ್ಕಳನ್ನಾದ್ರೂ ಇತರರು ಕೊಲೆ ಮಾಡ್ತಾರೆ. ಆ ಮಕ್ಕಳ ರಕ್ತವನ್ನು ಕೂಡ ಆ ತಂದೆ ತಾಯಂದಿರು ಒಂದು ವೇಳೆ ಯಾರನ್ನಾದ್ರೂ ಕೊಲೆ ಮಾಡಿಸಿದ್ರೆ ಅದರಲ್ಲಿ ನೋಡಬೇಕಾಗುತ್ತದೆ. ಹಾಗೆ ಒಂದು ಪ್ರಾಣಿ ಒಂದು ಮನುಷ್ಯನ ರಕ್ತ ಸುರಿಸಿದ್ರೆ ಆ ಪ್ರಾಣಿಯನ್ನು ಇನ್ನೊಬ್ಬರು ಕೊಲ್ತಾರೆ. ಇವತ್ತು ನಾವು ಅನೇಕ ನಗರಗಳಲ್ಲಿ ಈ ರೌಡಿಗಳನ್ನ ನೋಡೋದು, ಅವ್ರು ಎಷ್ಟೋ ಜನರ ಕೊಲ್ತಾರೆ, ಮತ್ತೊಂದು ದಿವಸ ಅವರ ಹೆಣ ಅಲ್ಲಿ ಅದೇ ರೋಡಲ್ಲಿ ಬೀಳ್ತದೆ, ಅವರ ರಕ್ತ ಚೆಲ್ಲಾಡಪಡುತ್ತದೆ. ಆದ್ದರಿಂದ ಒಬ್ಬರಿಗೆ ಒಂದು ಮನುಷ್ಯ ತಪ್ಪು ಮಾಡಿದ್ರು, ಏನೇ ಮಾಡಿದ್ರು ಮನುಷ್ಯ ಮನುಷ್ಯನ ರಕ್ತ ಸುರಿಸ್ಲಿಕ್ಕೆ ಅವರಿಗೆ ಅಧಿಕಾರ ಇಲ್ಲ. ಅದು ಖಂಡಿತವಾಗಿ ಅವರ ಮೇಲೆ ಅಥವಾ ಅವರ ಮಕ್ಕಳ ಮೇಲೆ ಬಂದೇ ಬರುತ್ತದೆ. ಬಹಳ ಎಚ್ಚರವಿರಬೇಕು. ಇನ್ನೊಂದು ನೋವಿನ ಕೊಲೆ ಅಂದ್ರೆ ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳುವಂತದ್ದು, ನೋ ಬಯಸುವಂತದ್ದು, ಹೊಳಿಸುವಂತದ್ದು. ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅತ್ತೆ ಇರ್ಬೋದು, ಸೊಸೆ ಇರ್ಬೋದು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೆರೆಯವರು ಇರ್ಬೋದು, ಯಾರೇ ಇರ್ಬೋದು, ಇನ್ನೊಬ್ಬರ ಮೇಲೆ ಸುಖ ಸುಮ್ಮನೆ ಚಾಡಿ ಹೇಳಿ ಕಣ್ಣೀರು ಸುರಿಸುವಂತದ್ದು, ಇದು ನಾನಾ ರೀತಿಯಲ್ಲಿ ಅಲ್ಲಿ ಏನಾಗ್ತದೆ, ಅದು ಅವರ ಒಂದು ಕೊಲೆಗೆ ಸಮಾನವಾಗ್ತದೆ. ಕೊಲೆ ಮಾಡಿದ್ರೆ ಅವನು ಒಂದೇ ಸಲ ಸತ್ತು ಹೋದ, ಆದರೆ ಇದು ಅವರ ಇಡೀ ನೋವಿನ ಸಂಗತಿ, ಜೀವಮಾನ ಇಡೀ ಅವರು ನರಳಾಡಬೇಕಾಗ್ತದೆ. ಇದು ಒಂದು ಕೂಡ ಕೊಲೆ. ಆದ್ರಿಂದ ಯಾರೇ ಆಗ್ಲಿ ಚಾಡಿ ಹೇಳಿ ಬಯಸೋದು ಮಾಡೋದು ಮಾಡಕ್ ಹೋಗಬಾರದು. ಇದ್ದ ವಿಷಯನ ಇದ್ದ ಇದ್ದಾಗೆ ಮಾತಾಡಿ ಅಲ್ಲಲ್ಲೇ ಮುಗಿಸಿಕೊಳ್ಳಬೇಕು. ಖಂಡಿತವಾಗಿ ಯಾರು ಯಾರನ್ನೂ ಚಾಡಿ ಹೇಳಿ ಮನ ನೋಯಿಸಬಾರದು. ಇದು ದೊಡ್ಡ ಒಂದು ಕೊಲೆಯಾಗಿದೆ.
ಹಾಗೆ ಇನ್ನೊಂದು ಕೊಲೆ ಯಾವ್ದಪ್ಪ ಅಂದ್ರೆ ಪರರ ವಸ್ತುಗಳಿಗಾಗಿ ಕೊಲೆ. ಇವತ್ತು ಒಬ್ಬರು ಕಷ್ಟ ಬೇಕಾದ್ರೆ ಅವರ ಬಂಗಾರ ಇರ್ಬೋದು, ಬೆಳ್ಳಿ ಇರ್ಬೋದು, ಮನೆ ಇರ್ಬೋದು, ಭೂಮಿ ಇರ್ಬೋದು, ವಾಹನಗಳನ್ನು ಇರ್ಬೋದು, ತಂದು ಕಷ್ಟಗಳಿಗೆ ಸಾಲ ತಗೊಳ್ತಾರೆ, ಅದನ್ನ ಅಡವಿಟ್ಟು. ಆಗ ಅದನ್ನ ಏನ್ ಮಾಡ್ತಾರೆ, ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ ಏರ್ಸಿಬಿಟ್ಟು ಏನೆಲ್ಲೋ ಮಾಡಿ ಅದನ್ನ ವಶಪಡಿಸಿಕೊಳ್ಳಕ್ಕೆ ನೋಡ್ತಾರೆ. ಕಡೆಗೆ ವಶಪಡಿಸಿಕೊಳ್ತಾರೆ, ಅವರಿಗೆ ಹಿಂದಿರುಗಿ ಕೊಡುವುದೇ ಇಲ್ಲ. ಇದು ಒಂದು ಮನನೋಯಿಸುವುದು ಬಹಳ ಒಂದು ದೊಡ್ಡ ಕೊಲೆ. ಅಲ್ಲಿ ಅವರಿಗೆ ಅದು ಇಲ್ಲದೇನೆ ಮಾಡ್ತಾರೆ, ಯಾವುದೋ ಕಷ್ಟ ಸಂಕಟ ದುಃಖಗಳಿಗಾಗಿ ಈ ರೀತಿ ಮಾಡ್ತಾರೆ. ಹಾಗೆ ಇನ್ನೊಬ್ರು ಕೂಡ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೇರೆಯವರು ಕೂಡ ಅದರಲ್ಲಿ ಬ್ರೋಕರ್ ಕೆಲಸ ಮಾಡ್ತಾರೆ. ಎಷ್ಟು ಅಂತೇಳಿ ಬಡ್ಡಿಗೆ ಕೊಡಿಸೋದು, ಅದರಲ್ಲಿ ಅವರು ಪರ್ಸೆಂಟೇಜ್ ತಗೊಳ್ಳುವಂತದ್ದು, ಇದು ಕೂಡ ಮಹಾ ಒಂದು ದೊಡ್ಡ ಬಡ್ಡಿಗೆ ಹಣ ಕೊಡುವಂತದ್ದು, ಅವರನ್ನ ಮನಸ್ಸು ನೋಯಿಸುವಂತದ್ದು ಬಹಳ ಒಂದು ದೊಡ್ಡ, ಇದು ಕೂಡ ಕೊಲೆಗೆ ಸಮಾನ ಆಗ್ತದೆ. ಇದಕ್ಕೂ ಕೂಡ ಪರಲೋಕದಿಂದಲೇ ದೇವರಿಂದ ಶಿಕ್ಷೆ ಅಂತವರ ಮೇಲೆ ಇಳಿದು ಬರುತ್ತದೆ. ಯಾವುದೇ ಕಾರಣಕ್ಕೂ ಸಾಲ ಕೊಟ್ಟರು ಬಡ್ಡಿ ತಗೊಳಕ್ಕೆ ಹೋಗಬಾರ್ದು, ಸ್ವದೇಶದವರು ಬಡ್ಡಿ ತಗೊಳ್ಳಬಾರದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದು ಸರ್ವ ಸೃಷ್ಟಿಕರ್ತ ಭಗವಂತ ಪರಮಾತ್ಮ ಯೇಸು ಕ್ರಿಸ್ತನ ಮಾತಾಗಿದೆ. ಪರಲೋಕದಿಂದ ಅಂದ್ರೆ ವೈ ವೈಕುಂಠ ಕೈಲಾಸದಿಂದ ಭೂಲೋಕಕ್ಕೆ ಬಂದ ಮಾತಾಗಿದೆ. ಇನ್ನೊಂದು ಕೊಲೆ ಯಾವ್ದಪ್ಪ ಅಂದ್ರೆ ಲಂಚ. ಇವತ್ತು ಅನೇಕರು ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಒಂದು ಕೆಲಸ ಆಗ್ಬೇಕಾದ್ರೆ ಅವರಿಗೆ ಬೇಕಾದ ಸಾವಿರ ಕಟ್ಟಲೆ ಹಣ ಕೈ ತುಂಬ ಸಂಬಳ ಬರ್ತಾ ಇರ್ತದೆ. ಅದೇನೋ ಇದ್ದವರ ಕೈಯಿಂದ ತಕೊಂಡ್ರು ಪರವಾಗಿಲ್ಲ, ಇಲ್ಲದವರು ಬಡವರಿಂದಲೂ ಕೂಡ ಇಷ್ಟು ಇಷ್ಟು ಸಾವಿರ ಕೊಡು, ಇಷ್ಟು ಕೊಡು, ಇಷ್ಟು ಕೊಡು ಅಂತ ಹೇಳಿ ಲಂಚ ತಗೊಂಡು ಅವರು ಕೂಲಿ ನಾಲಿ ಮಾಡಿ ಅವರು ಬಡ್ಡಿಗೆ ಬಡ್ಡಿಗೆ ತಗೊಂಡು ಬಂದು ಇವರಿಗೆ ಲಂಚ ಕೊಡ್ತಾರೆ. ಅವರು ಸರ್ಕಾರದ ಕೆಲಸವನ್ನ ಮಾಡೋರಾಗಿದ್ದಾರೆ, ಸರ್ಕಾರದಿಂದ ಸಂಬಳ ಬರೋವರಾಗಿದ್ದಾರೆ. ಹಾಗೆ ಇದೇ ರೀತಿ ಲಂಚ ತಗೊಂಡು ಕೂಡ ಬೇಕಾದ ಆಸ್ತಿ ಪಾಸ್ತಿ ಮಾಡಬಹುದು, ಎಂತ ಮನೆ ಕಟ್ಟಬಹುದು, ಎಂತ ಗಾಡಿ ಮಾಡಬಹುದು, ಎಂತ ಡ್ರೆಸ್ ಮಾಡಬಹುದು, ಮಕ್ಕಳನ್ನ ಯಾವ ರೀತಿಯೂ ಮಾಡಬಹುದು, ಹೆಂಡತಿ ಮಕ್ಕಳಿಗೆ ಬೇಕಾದ ಅಲಂಕಾರ ಕೂಡ ಆಭರಣಗಳಿಂದ ಮಾಡಬಹುದು. ಇದು ಕೂಡ ಮಹಾ ಒಂದು ದೊಡ್ಡ ಶಾಪ. ಆದ್ರಿಂದ ಲಂಚ ತೆಗೆಯೋದು ಕೂಡ ದೊಡ್ಡ ಶಾಪ. ಒಂದ್ಸಲ ಅವರನ್ನು ಉನ್ನತ ಮಟ್ಟಕ್ಕೆ ಈ ಬಡ್ಡಿ ಲಂಚ ತಗೊಂಡು ಹೋಗ್ಬೋದು, ಕಡೆಗೆ ಮಕ್ಕಳ ಮಕ್ಕಳ ಕಾಲಕ್ಕೆ ಅದು ಖಂಡಿತವಾಗಿ ನಿರ್ನಾಮ ಆಗ್ತದೆ. ಬಹಳ ಎಚ್ಚರವಿರಬೇಕು. ಆದ್ರಿಂದ ಲಂಚ ತೆಗೆದುಕೊಳ್ಳಕ್ಕೆ ಹೋಗ್ಬಾರ್ದು. ಅದು ಕೂಡ ಒಂದು ಮನಸ್ಸು ನೋಯಿಸುವಂತದ್ದಾಗಿದೆ. ಇನ್ನೊಂದು ಕೊಲೆ ಏನಪ್ಪಾ ಅಂದ್ರೆ ಗರ್ಭಪಾತದ ಕೊಲೆ. ಇವತ್ತೆಷ್ಟೋ ಸಂಸಾರಸ್ಥರಿಗೆ ಇವತ್ತು ಮಕ್ಕಳಿಲ್ಲ. ಆದ್ರೆ ಒಂದು ಆದಿಯಿಂದಲೇ ನಾವು ನೋಡುವಾಗ ಆದಿ ಸರ್ವವನ್ನು ಸೃಷ್ಟಿ ಮಾಡಿ ಆದಾಮ ಹವ್ವಳನ್ನು ಅಂದ್ರೆ ಒಂದು ಗಂಡು ಹೆಣ್ಣನ್ನು ಸೃಷ್ಟಿ ಮಾಡಿ ದೇವರವರಿಗೆ ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿನ್ನ ಸಂತಾನ ಭೂಲೋಕದಲ್ಲಿ ತುಂಬಿಕೊಳ್ಳಿರಿ, ಭೂಮಿಯನ್ನು ವಶಪಡಿಸಿಕೊಳ್ಳಿರಿ ಅಂತ ಹೇಳಿ. ಹಾಗೆ ಇವತ್ತು ಇನ್ನೊಂದು ಕಡೆ ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ಕೀರ್ತನೆ ನೂರ ಇಪ್ಪತ್ತ ಏಳು ಮೂರರಲ್ಲಿ ಆ ಯೆಹೋವನಿಂದ ಬಂದ ಸ ಬಹುಮಾನವೇ ಪುತ್ರ ಸಂತಾನವಾದ ಕರುಳ ಕುಡಿಯನ್ನು ನಾನು ನಿನಗೆ ದಾನವಾಗಿ ಕೊಟ್ಟಿದ್ದೇನೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತೊಂದು ಗರ್ಭದ ಒಂದು ಸ್ತ್ರೀಯರು ಗರ್ಭ ಧರಿಸುವುದು ದೇವರ ಒಂದು ಆಶೀರ್ವಾದವೇ. ಆದ್ರೆ ಅಲ್ಲಿ ಬೆಳೆಯುತ್ತಿರುವ ಮಗುವು ಸೃಷ್ಟಿಸಿದನು ನರರನ್ನು ತನ್ನ ಸ್ವರೂಪದಲ್ಲಿ ಅಂತ ಗಂಡ ಆಗ್ಲಿ ಹೆಣ್ಣಾಗ್ಲಿ ಅದು ದೇವರ ಸ್ವರೂಪ.
ಆ ಒಂದು ದಿವಸ ಗರ್ಭ ಧರಿಸಿದ ಮೇಲೆ, ಗರ್ಭವತಿ ಆದ್ಮೇಲೆ ಖಂಡಿತವಾಗಿ ಯಾವುದೇ ಕಾರಣಕ್ಕೆ ಹೆಣ್ಣಾದ್ರೆ ಹೆಣ್ಣೆ, ಯಾವುದೇ ಆಗಲಿ ಅಲ್ಲಿ ಅದನ್ನ ಗರ್ಭಪಾತ ಮಾಡಬಾರದು. ಯಾಕೆಂದ್ರೆ ದೇವರು ಅದಕ್ಕೆ ಗರ್ಭದಲ್ಲಿ ಇಷ್ಟು ವರ್ಷ ಆಯುಷ್ಯ ಫಲ ಪ್ರತಿಯೊಂದು ಭವಿಷ್ಯವನ್ನ ಬರೆದಿರ್ತಾರೆ, ಕೊಡ್ತಲೇ ಇರ್ತಾರೆ. ಆದ್ರಿಂದ ಅದನ್ನು ನಾಶ ಮಾಡಿದ್ರೆ ಖಂಡಿತವಾಗಿಯೂ ಅದರೇ ಒಂದು ಸಂತಾನದಲ್ಲಿ ಹಾಗೆ ಮುಂದೆ ಬಂದು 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 ಅವರ ವಂಶವೇ ನಿರ್ನಾಮವಾಗುವಂತ ಪರಿಸ್ಥಿತಿ ಇರುತ್ತದೆ. ಅದೇ ಪ್ರಕಾರ ಇಲ್ಲದ್ರೆ ಅನೇಕರಿಗೆ ಇವತ್ತು ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆಗ್ತದೆ, ಗರ್ಭಪಾತ ಆಗ್ತಲೇ ಇರ್ತದೆ, ಅಥವಾ ಹುಟ್ಟಿದ ಮಕ್ಕಳು ಸಾಯ್ತಲೇ ಇರ್ತವೆ, ಅಥವಾ ಅಂಗವಿಕಲರೇ ಆಗ್ತಾ ಇರ್ತಾರೆ, ಬುದ್ಧಿಮಾಂದ್ಯರೇ ಆಗ್ತಾ ಇರ್ತಾರೆ. ಕಾರಣ ಗರ್ಭಪಾತ ಮಾಡಿಸುವುದು ಅಥವಾ ಇನ್ನೊಬ್ಬರಿಗೆ ಗರ್ಭಪಾತ ಮಾಡಿಸಲು ಸಹಾಯ ಮಾಡುವಂತದ್ದು. ನೀ ತೆಗೆಸಿಬಿಡು, ಹಾಗೆ ಮಾಡು, ಹೀಗೆ ಮಾಡು, ಇದು ವಂಶ ಪಾರಂಪರ್ಯ ಶಾಪ. ಅಲ್ಲಿ ಹುಟ್ಟಿ ಹೂ ಮತ್ತೆ ಕಡೆಗೆ ಗಂಡು ಸಂತಾನವೇ ಇಲ್ಲದಾಗ್ತದೆ. ಆದ್ರಿಂದ ಖಂಡಿತವಾಗಿಯೂ ಗರ್ಭಪಾತ ಮಾಡಿಸಲು ಹೋಗಲೇಬಾರದು. ಒಂದು ವೇಳೆ ಇನ್ನು ಮಕ್ಕಳು ಬೇಡ ಅಂತ ಆದರೂ ಕೂಡ ಪುನಃ ಅಲ್ಲಿ ಗರ್ಭ ಧರಿಸುವುದಕ್ಕಿಂತ ಮೊದಲೇ ಅಲ್ಲಿ ಏನ್ ಮಾಡ್ಬೇಕು, ಅದನ್ನ ಕಟ್ ಮಾಡ್ಬೇಕಾಗ್ತದೆ. ಅದುವೇ ಕುಟುಂಬ ಯೋಜನೆ. ಅದರ ಹಾಗೆ ಇರುವುದರಿಂದ ಮತ್ತೆ ಖಂಡಿತವಾಗಿ ಸ್ಕ್ಯಾನ್ ಮಾಡಿ ಇವತ್ತು ಹೆಣ್ಣು ಮಗು ಆದ್ರೂ ಗರ್ಭಪಾತ ಮಾಡಿಸೋದು ಅದು ಕೂಡ ಒಂದು ದೇವರ ಪ್ರೀತಿ. ಇದು ಕೂಡ ಬಹಳ ಒಂದು ದೊಡ್ಡ ಶಾಪ. ಇದಕ್ಕೂ ಬೇಕಾದಷ್ಟು ಸಾಕ್ಷಿಗಳಿವೆ. ಅದರಿಂದ ಬಹಳ ಎಚ್ಚರ. ಇನ್ನೊಂದು ಕೂಲಿಯವರ ಬಗ್ಗೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಕೂಲಿ ಕೆಲಸಕ್ಕೆ ಕರೀತಾರೆ, ಕಡೆಗೆ ಅವರನ್ನು ಹೊತ್ತು ಮೀರಿ ಕೆಲಸ ಮಾಡಿಸುವಂತದ್ದು, ಹೇಳಿದ ಸಂಬಳ ಸರಿಯಾಗಿ ಕೊಡುವುದಿಲ್ಲ, ಕಡೆಗೆ ಅವರಿಗೆ ತಾರಮಾರ ಬೈಯುವಂತದ್ದು, ಕೂಲಿ ಮಾಡಿದ ಮೇಲೆ ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ ಅಂತ ಹೇಳುವಂತದ್ದು, ಕಡೆಗೆ ಅವರು ಕಷ್ಟದಲ್ಲಿ ಏನಾದರೂ ಸಹಾಯ, ಹಣ ಸಹಾಯ, ಸಾಲ ಕೇಳಿದ್ರೆ ತನ್ನ ಸ್ವಂತದಲ್ಲಿ ಕೂಲಿ ಮಾಡೋರಲ್ಲಿ ಅದನ್ನ ಬಡ್ಡಿಗೆ ತಗೊಳ್ಳುವಂತದ್ದು, ಇದು ಕೂಡ ಬಹಳ ಒಂದು ದೊಡ್ಡ ಶಾಪ. ಆದ್ರಿಂದ ಅಲ್ಲಿ ಏನಾಗ್ತದೆ, ಕೂಲಿಯವರ ಬಗ್ಗೆ ಕೂಡ ಬಹಳ ಎಚ್ಚರ ಇರಬೇಕು. ಹಾಗೆ ಕೂಲಿ ಮಾಡೋರು ಕೂಡ ಏನಾಗ್ತದಪ್ಪ ಅಂದ್ರೆ, ಕೆಲಸ ಮಾಡೋರಲ್ಲಿ ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ಕೆಲಸವನ್ನ ಮಾಡಬೇಕು. ಇಲ್ಲದ್ರೆ ಸಂಬಳ ಬೇಕು ಸಂಬಳ ಬೇಕು ಅಂತ ತಕೊಂಡು ಎಷ್ಟೆಷ್ಟೋ ಹೊತ್ತಿಗೆ ಹೋಗೋದು, ಎಷ್ಟೆಷ್ಟೋ ಹೊತ್ತಿಗೆ ಬರೋದು, ಅಲ್ಲಿ ಹೋಗಿ ಟೈಮ್ ಪಾಸ್ ಆದ್ರೆ ಸಾಕು ಅಂತ ಯೋಚನೆ ಮಾಡೋದು, ಇದೆಲ್ಲ ಮಾಡಿದ ಕೂಲಿ ಮಾಡೋರಿಗೆ ಕೂಡ ಅದು ಒಂದು ಶಾಪವಾಗಿ ಮಾರ್ಪಡ್ತದೆ. ಅದೇ ರೀತಿ ಒಂದು ಸರ್ಕಾರದ ಕೆಲಸವಾಗಲಿ, ಇವತ್ತೊಂದು ಕೈಗಾರಿಕೆ ಫ್ಯಾಕ್ಟರಿಯ ಕೆಲಸವಾಗಲಿ, ತೆಗೆದುಕೊಂಡ ಪ್ರತಿ ಒಂದು ಸಂಬಳಕ್ಕೆ ನ್ಯಾಯಯುತವಾಗಿ ಕೆಲಸ ಮಾಡಿದರೆ ಮಾತ್ರ ಅಲ್ಲಿ ಅವರಿಗೆ ಒಳ್ಳೇದಾಗ್ತದೆ. ಇಲ್ಲದ್ರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಅವರಿಗೆ ಶಾಪವಾಗಿ ಮಾರ್ಪಡ್ತದೆ. ಇದು ನಾನು ಶಾಪ ಹಾಕ್ತಿಲ್ಲ, ಸರ್ವ ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನ ಮಾತನ್ನ ತಿಳಿಸ್ತಾ ಇದ್ದೀನಿ. ಇದು ಮಹಾಭಾರತದಲ್ಲಿ, ಬೈಬಲಲ್ಲಿಯೂ, ಪುರಾಣಲ್ಲಿ ಕೂಡ ಇದೇ ವಿಷಯಗಳು ಬರೆಯಲ್ಪಟ್ಟಿವೆ. ಆದ್ರಿಂದ ಬಹಳ ಎಚ್ಚರವಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹಾಗೆ ಒತ್ತೆಯಾಳುಗಳ ಬಗ್ಗೆ ಅಂದ್ರೆ, ಇನ್ನು ಕೆಲವರು ಏನ್ ಮಾಡ್ತಾರೆ, ಬಹಳ ಕಷ್ಟ ಸಂಕಟ ದುಃಖದಲ್ಲಿದೆ, ನನಗೆ ಇಷ್ಟು ದುಡ್ಡು ಬೇಕಪ್ಪ ಅಂತ ಕೂಲಿಯವರು ಕೇಳಿದ್ರೆ ಅನೇಕ ಧನಿಕರು ಅಂದ್ರೆ ಸಾಹುಕಾರಗಳು ಏನ್ ಮಾಡ್ತಾರೆ, ನಿನ್ನ ಮಗನ ಇಷ್ಟು ವರ್ಷ ನಮ್ಮಲ್ಲಿ ಬಿಡು ಅಂತೇಳಿ ಇಡೋದು, ಅಲ್ಲಿ ಅವರಿಗೆ ಕಮ್ಮಿ ಸಂಬಳ ಕೊಡೋದು, ಅವರಿಗೆ ಹೊಡೆಯೋದು ಬಡಿಯೋದು, ಸರಿಯಾದ ಊಟ ಬಟ್ಟೆ ಕೊಡುವುದಿಲ್ಲ, ಆರೋಗ್ಯ ಸರಿ ಇಲ್ಲ ಇದ್ರೆ ಖಂಡಿತವಾಗಿ ಸರಿಯಾಗಿ ಅವರನ್ನು ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗುವುದಿಲ್ಲ, ಅವರಿಗೆ ಆರೋಗ್ಯವನ್ನು ಕೂಡ ಸರಿ ನೋಡ್ಕೊಳ್ಳೋದಿಲ್ಲ, ಬಹಳ ಕೆಲಸಕ್ಕಾಗಿ ಈ ರೀತಿ ಮಾಡ್ತಾರೆ. ಇದು ಕೂಡ ಬಹಳ ಒಂದು ದೊಡ್ಡ ಶಾಪ. ಆದ್ರೆ ಅವರಿಗೆ ಸ ನಿಗದಿಪಡಿಸಿದಂತ ಸಂಬಳವನ್ನು ಕೊಡಬೇಕು, ಆರೋಗ್ಯವನ್ನು ಕೂಡ ಕೊಡಬೇಕು, ಇಲ್ಲದ್ರೆ ಅದು ಶಾಪವಾಗಿ ಮಾರ್ಪಡ್ತದೆ. ಇಂಥದ್ದು ಇದೆಲ್ಲ ಕೂಡ ಇವತ್ತು ನನ್ನ ಕ ದೇವರು ನನಗೆ ದರ್ಶನ ಕೊಟ್ಟು ಮೂವತ್ತು ವರ್ಷದಲ್ಲಿ ಬರೆದಿರುವ ಪ್ರತಿಯೊಂದು ವಿಷಯ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ಅದರಲ್ಲಿ ಬಹಳಷ್ಟು ನನ್ನ ಅನುಭವಗಳು ಕೂಡ ಇವೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಮಾತಾಡುವ ಮಾತು ಪ್ರತಿ ಒಂದು ಪರಲೋಕ ಅಂದ್ರೆ ವೈಕುಂಠ ಕೈಲಾಸದಿಂದ ಬಂದಂತ ಸಾಕ್ಷಾತ್ ಪರಬ್ರಹ್ಮನ ಅಂದ್ರೆ ಆ ಪರಮಾತ್ಮ ಭಗವಂತನ ಯೇಸು ಕ್ರಿಸ್ತನ ಮಾತಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇನ್ನೊಂದು ವಿಚಾರವೇನಪ್ಪ ಅಂದ್ರೆ ಕೊಲೆ ಮಾಡಲು ಸಹಕರಿಸುವುದರ ಬಗ್ಗೆ. ಇವತ್ತು ಅನೇಕರು ಏನ್ ಮಾಡ್ತಾರೆ, ಕೊಲೆ ಮಾಡ್ಲಿಕ್ಕೆ ಒಬ್ಬ ಐಡಿಯಾ ಹೇಳಿಕೊಡ್ತಾರೆ, ಒಬ್ರು ಕೊಲೆ ಮಾಡಬೇಕು ಅಂತ ಅಂದ್ರೆ ನೋಡಪ್ಪ ನೀನು ಹೀಗೆ ಮಾಡು, ಹೀಗೆ ಮಾಡು, ಹೀಗೆ ಮಾಡು ಅಂತ. ಇದು ಒಂದು ದೊಡ್ಡ ಶಾಪ. ಕೊಲೆ ಮಾಡಿದವನಕ್ಕಿಂತ ಕೊಲೆ ಮಾಡಲು ಸಹಕರಿಸಿ ಅದಕ್ಕೆ ಒಂದು ಉಪಾಯ ನೆಪವನ್ನು ಹೇಳಿ ಕೊಡ್ತಾನಲ್ಲ, ಅದು ಕೂಡ ಕೊಲೆಗೆ ಸಮಾನ. ಅಂಥವ್ರಿಗೆ ಕೂಡ ಬಹಳ ಶಾಪ, ಅದು ಕೂಡ ಅವರ ಮಕ್ಕಳ ಮೇಲೆ ಬೀರುವಂತ ಒಂದು ಪರಿಣಾಮ ಇರುತ್ತದೆ. ಆದ್ರಿಂದ ಯಾವುದೇ ಆ ವಿಚಾರಕ್ಕೂ ಕೂಡ ಹೋಗಬಾರದು. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ರಹಸ್ಯವಾದ ಕೊಲೆ. ಗೊತ್ತೇ ಗೊತ್ತಿಲ್ಲದೆ ಉಪಾಯದಲ್ಲಿ ಕರ್ಕೊಂಡೋಗಿ ಎಲ್ಲೆಲ್ಲಿಯೋ ಅವರನ್ನು ಕೊಲೆ ಮಾಡಿ ಬಿಸಾಡಿ ಬರೋದು, ಶವವನ್ನು ಎಲ್ಲೆಲ್ಲಿಯೋ ಬಿಸಾಡಿ ಬರುವುದು, ಉಪಾಯದಲ್ಲಿ ಇನ್ನೊಬ್ಬ ಜೊತೆ ಅವ್ರನ್ನ ಬರಮಾಡಿಕೊಳ್ಳುವುದು, ಇಲ್ಲಾಂದ್ರೆ ಬಹಳ ಒಂದ್ ವರ್ಷನ ಎರಡು ವರ್ಷನ ಪ್ರೀತಿ ಮಾಡಿ ಬಹಳ ಸ್ನೇಹಿತರನ್ನಾಗಿ ಮಾಡಿ ಕೊಲೆ ಮಾಡುವಂತದ್ದು, ಇದು ಕೂಡ ಬಹಳ ಒಂದು ದೊಡ್ಡ ಶಾಪ. ಇದು ಕೂಡ ಅವರ ಮೇಲೆ ಅವರ ಮಕ್ಕಳ ಮೇಲೆ ಕೂಡ ಬರುವಂತ ಒಂದು ಶಾಪವಾಗಿದೆ. ಇನ್ನೊಂದು ಏನಪ್ಪಾ ಅಂದ್ರೆ ಆಹಾರ ವಿಷಯದ ಬಗ್ಗೆ ಶಾಪ. ಇವತ್ತು ಅನೇಕರು ಹೋಟೆಲ್, ಬಾರ್ ಅಂಡ್ ರೆಸ್ಟೋರೆಂಟ್ ಇಟ್ಕೊಳ್ತಾರೆ. ಅಲ್ಲಿ ಬೇಡಾದ ಆಹಾರ ಪದಾರ್ಥಗಳನ್ನ ಸೇರಿಸಿ ಏನೇನೋ ಮಾಡಿ ದುಡ್ಡಿಗಾಗಿ ಅನೇಕರ ಆರೋಗ್ಯವನ್ನ ಕೆಡಿಸ್ತಾರೆ. ಹೋಟೆಲ್ನಲ್ಲಿದ್ದು ಇವತ್ತು ಏನೆಲ್ಲ ಮಾಡಿ ಕಲಸಿ ಮಾಡಿ, ಇದು ಕೂಡ ಬಹಳ ಒಂದು ದೊಡ್ಡ ಶಾಪವಾಗಿದೆ, ಇನ್ನೊಬ್ಬರ ಶರೀರವನ್ನ ಹಾಳು ಮಾಡುವಂತದ್ದು. ಹಾಗೆ ಅನೇಕರು ಮನೆಯಲ್ಲಿ ಕೂಡ ಅಕ್ಕ ಪಕ್ಕದವರಿಗೆ, ಕೆಲಸಕ್ಕೆ ಬಂದವರಿಗೆ, ಭಿಕ್ಷೆಗೆ ಬಂದವರಿಗೆ ಕೂಡ ಹಲಸು ಪಳಸನ್ನ ಕೂಡ ಕೊಟ್ಟು, ವಲಸೆ ಹೋಗುವುದನ್ನ ಕೊಟ್ಟು ಅವರ ಆರೋಗ್ಯವನ್ನು ಕೂಡ ಕೆಡಿಸುವವರಾಗಿದ್ದಾರೆ. ಇದು ಕೂಡ ಒಂದು ಬಹಳ ಒಂದು ದೊಡ್ಡ ಶಾಪ. ಕೊಡೋದಾದ್ರೆ ಒಳ್ಳೆಯದನ್ನೇ ಕೊಡಬೇಕು, ಕೆಟ್ಟದನ್ನು ಕೊಟ್ಟು ಅವರ ಶರೀರವನ್ನು ಕೆಡಿಸುವುದು ಇದು ಕೂಡ ಒಂದು ಶಾಪ. ಇನ್ನು ಮದ್ಯಪಾನ, ಈ ಮದ್ಯಪಾನ ಕೂಡ ಇವತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಬ್ಯಾ ಇದು ಬ್ರ್ಯಾಂಡ್ ಅಂಗಡಿಗಳು ಇದು ಕೊಟ್ಟು ಕೊಟ್ಟು ಈ ತರ ಹೆಂಡತಿ ಮಕ್ಕಳ ಕುಟುಂಬವನ್ನು ನಾನಾ ತರದಲ್ಲಿ ಲಾಭಕ್ಕಾಗಿ ನಾಶ ಮಾಡ್ತಾರೆ. ಇದು ಬಹಳ ದೊಡ್ಡ ಕೊಲೆಗೂ ಸಮಾನ. ಗಂಡ ಹೆಂಡತಿ ಹೊಡೆದಾಟ, ಕೊಲೆ, ಅವರಿಗೆ ವಿದ್ಯೆ ಇಲ್ಲ, ಆರೋಗ್ಯಕ್ಕೆ ಆಸ್ಪತ್ರೆ ಹೋಗ್ಬೇಕಾಗುವುದಿಲ್ಲ, ಬಟ್ಟೆ ಹಾಕ್ಲಿಕ್ಕಿಲ್ಲ, ಯಾವಾಗಲೂ ಕಣ್ಣೀರು. ಇದರಿಂದಾಗಿ ಎಷ್ಟೋ ಗಂಡ ಹೆಂಡತಿ ಕೊಲೆಗಳಾಗ್ತಾರೆ, ಇತರರು ಕೊಲೆ ಆಗ್ತಾರೆ, ಹೊಡೆದಾಟ ಬಡದಾಟ, ಆಕ್ಸಿಡೆಂಟ್ಗಳು, ಜೈಲು, ಪೊಲೀಸ್ ಸ್ಟೇಷನ್ ಅಂತ ಹೇಳಿ ಇದು ಕೂಡ ಅಂತವರಿಗೆ ಬಹಳ ಒಂದು ದೊಡ್ಡ ಶಾಪ. ಆದ್ರಿಂದ ದಯವಿಟ್ಟು ಈ ಒಂದು ಮದ್ಯಪಾನದ ಬಗ್ಗೆ ಕೂಡ ದೂರ, ಮಾರೋರು ಕೂಡ ಕುಡಿಯೋರು ಕೂಡ ದೂರ ಇರಬೇಕು. ಇದು ಕೂಡ ಒಂದು ಕೊಲೆಯಾಗಿದೆ. ಆದ್ರಿಂದ ಬಹಳ ಎಚ್ಚರ. ಒಂದು ಎರಡನೇದಾಗಿ ಇನ್ನೇನಪ್ಪ ಅಂದ್ರೆ, ದೇವರು ನಮ್ಮ ನಿನ್ನ ದೇಹವೇ ದೇವಾಲಯ, ಅದನ್ನು ನಾಶ ಮಾಡಿದ್ರೆ ನೀನೇ ನಾಶ ಆಗ್ತೀಯ ಅಂತ ಹೇಳಿ ಇದೆಲ್ಲವೂ ಕೂಡ ನಮ್ಮ ಶರೀರದಲ್ಲಿ ಆ ದೇವರು ವಾಸ ಮಾಡುವನಾಗಿದ್ದಾನೆ, ಬಹಳ ಎಚ್ಚರ. ಇನ್ನೊಂದು ಧೂಮಪಾನ ಮತ್ತು ಇತರ ಪ್ಯಾಕೆಟ್ಗಳ ಬಗ್ಗೆ. ಇವತ್ತು ಬೀಡಿ ಸಿಗರೇಟು ಕೂಡ ಸೇದಿ ಸೇದಿ ಕ್ಯಾನ್ಸರು, ಜಾಂಡೀಸು, ಪಾರ್ಶ್ವವಾಯು, ಕುಷ್ಠರೋಗಿ ಕೂಡ ಆಗ್ಬಹುದು, ನಾನಾ ರೀತಿ ಆಸ್ಪತ್ರೆಗೆ ಬೀಳಬಹುದು. ದುಡ್ಡು ಕೊಟ್ಟು ನಮಗೆ ನಾವೇ ಕಾಯಿಲೆಗಳನ್ನ ತಂದುಕೊಳ್ಳುತ್ತೇವೆ. ಆದುದರಿಂದ ಮದ್ಯಪಾನ ಧೂಮಪಾನದ ವಿಚಾರಗಳಿಗೆ ಹೋಗ್ಬಾರ್ದು. ಇನ್ನೊಂದು ಏನಪ್ಪಾ ಅಂದ್ರೆ ಪಾನ್ ಪರಾಗ್, ಹನ್ಸ್, ಗುಡ್ಕ, ವಿಮಲ್, ಅದು ಇದು ಅಂತ ಹೇಳಿ ಬಹಳ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾರೆ. ಇದರ ಬಗ್ಗೆ ಬಹಳ ಎಚ್ಚರವಾಗಿರ್ಬೇಕು. ಇದೆಲ್ಲ ಆರೋಗ್ಯವನ್ನ ಕೆಡಿಸ್ತದೆ, ನಮ್ಮನ್ನು ನಾವೇ ಕೆಡಿಸಿಕೊಳ್ತೇವೆ ಹೊರತು ಇದಕ್ಕೆ ದೇವರು ಕಾರಣರಲ್ಲ. ಇದು ನಮಗೆ ನಾವೇ ನಮ್ಮ ಶರೀರವನ್ನು ಕೊಲೆ ಮಾಡ್ಕೊಳ್ತೇವೆ. ಆದ್ರಿಂದ ಬಹಳ ಎಚ್ಚರ. ಇನ್ನೊಂದು ಪ್ರಾಣಿಯ ಶಿಕ್ಷೆಯ ಬಗ್ಗೆ. ಅನೇಕರು ಇವತ್ತು ದನ ಇರ್ಬೋದು, ಕುರಿ ಇರ್ಬೋದು, ಮೇಕೆ ಇರ್ಬೋದು, ಅಥವಾ ಯಾವುದೇ ತಿನ್ನುವಂತ ಪ್ರಾಣಿಗಳನ್ನ ಕೊಂದು ತಿನ್ನೋದಕ್ಕೆ ದೇವರ ಅವಕ ಒಂದು ಆದೇಶವಿದೆ. ಆದ್ರೆ ಕೈ ಮುರಿಯೋದು, ಕಾಲು ಮುರಿಯೋದು, ಬಿಸಿ ನೀರು ಚೆಲ್ಲೋದು, ಇಂಥದ್ದೆಲ್ಲ ಮಾಡುವುದು ಬಹಳ ಒಂದು ದೊಡ್ಡ ಪಾಪವಾಗಿದೆ. ಅದರ ಬಗ್ಗೆ ಬಹಳ ಎಚ್ಚರ. ಇನ್ನೊಂದು, ಮಕ್ಕಳನ್ನು ಸರಿಯಾಗಿ ವಿದ್ಯೆ ಬುದ್ಧಿಯಿಂದ ಬೆಳೆಸದಿದ್ದರೆ, ಇವತ್ತು ಮಕ್ಕಳಿಗೂ ಬೇಕಾದ ಚಿಕ್ಕದ್ರಿಂದಲೇ ಒಳ್ಳೆ ವಿದ್ಯೆ ಬುದ್ಧಿಯ ಕೊಟ್ಟು ಅವರಿಗೆ ಶಾಂತಿ ಸಮಾಧಾನ ನ್ಯಾಯ ಹೇಳಿ ಬೆಳೆಸದೆ ಹೋದರೆ ಮುಂದೆ ಅವರು ಕೂಡ ಏನಾಗ್ತಾರೆ, ಮಕ್ಕಳು ಕೂಡ ಅಲ್ಲಿ ಕೆಟ್ಟು ಹೋಗ್ತಾರೆ. ಇದು ಇದು ಕೂಡ ಒಂದು ಕೊಲೆಗೆ ಕಾರಣ. ಇದಕ್ಕೆ ತಂದೆ ತಾಯಿ ಕರುಣ ಕಾರಣಕರ್ತರಾಗಿದ್ದಾರೆ. ಆದ್ರಿಂದ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಮಕ್ಕಳನ್ನು ಕೂಡ ಬೆಳೆಸಬೇಕು. ಹಾಗೆ ಪ್ರತಿಯೊಂದು ಅವರವರ ಶರೀರದ ಬಗ್ಗೆ ಕೂಡ ಅವ್ರು ಏನ್ ಮಾಡ್ಬೇಕಾಗ್ತದೆ, ಬಹಳ ಯೋಚನೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಶರೀರದಲ್ಲಿ ದೇವರು ವಾಸ ಮಾಡುವನಾಗಿದ್ದಾನೆ. ಕೊನೆಯದಾಗಿ ಗಂಡ ಹೆಂಡತಿಯರ ಜಗಳ, ಹೊಡೆದಾಟ, ಕೊಲೆಯ ಬಗ್ಗೆ. ಇವತ್ತು ಅನೇಕ ಗಂಡ ಹೆಂಡತಿಯರ ಒಬ್ಬರನ್ನೊಬ್ಬರು ಅರಿತುಕೊಳ್ಳದೆ ಅಥವಾ ಪ್ರೀತಿಯಿಂದ ಅವರವರೇ ಗಂಡ ಹೆಂಡತಿಯರಾಗಿ ಕಡೆಗೆ ಹೊಡೆದಾಟ ಬಡದಾಟ, ಗಂಡ ಹೆಂಡತಿನ ಕೊಳ್ಳೋದು, ಹೆಂಡತಿ ಗಂಡನ ಕೊಳ್ಳೋದು, ಅಥವಾ ಗಂಡ ಹೆಂಡತಿಗೆ ದಿವಸ ಬಂದು ಕುಡಿದು ಮಾಡಿ ಬಂದು ಹೊಡೆಯೋದು, ವ್ಯಭಿಚಾರ, ಈ ರೀತಿಯಲ್ಲಿ ಎಲ್ಲ ಮಾಡಿಕೊಂಡು ಇದು ಕೂಡ ಅಂಥವರು ಕೊಲೆಗೆ, ಇದು ಕೂಡ ಕೊಲೆಗೆ ಸಮಾನ. ಗಂಡ ಹೆಂಡತಿಯನ್ನು ಕೂಡ ಅಂಥವರಿಗೂ ಕೂಡ ಈ ಶಾಪ ಬಂದೇ ಬರುತ್ತದೆ. ಅದು ಹೆತ್ತ ತಂದೆಯ ದೋಷ ಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಅಲ್ಲಿ ಮಕ್ಕಳು ಕೂಡ ಹಾಳಾಗುವ ಕೆಲಸ.
ಅದೇ ರೀತಿ ತಾಯಿ ಕೂಡ ಗಂಡನ ಜೊತೆಲಿ ಹೇಗಿದ್ದಾಳೆ ಅಂತೇಳಿ ಒಂದು ಹಿರಿಯ ಮಗಳಿಗೆ ಅಥವಾ ಕಿರಿಯ ಮಗಳಿಗೆ ಅದೇ ಬುದ್ಧಿ ಬರುತ್ತದೆ. ಆ ಮಗಳು ಆ ಮಕ್ಕಳು ಕೂಡ ಅಲ್ಲಿ ಇದನ್ನ ಕಲಿಬೇಕಾಗ್ತದೆ. ಅವರು ಕೂಡ ಬಹಳ ಶಿಕ್ಷೆಗೆ ಗುರಿಯಾಗಬೇಕಾಗ್ತದೆ. ಆದ್ರಿಂದ ಗಂಡ ಹೆಂಡತಿಯರು ಚೆನ್ನಾಗಿ ಮಕ್ಕಳನ್ನ ಬೆಳೆಸಿ ಅವರು ಕೂಡ ಚೆನ್ನಾಗಿ ಪ್ರೀತಿಯಿಂದ ಬೆಳೆದು ಅವರು ಗಂಡ ಮಕ್ಕಳಿಗೆ ಒಳ್ಳೆ ವಿದ್ಯೆ, ಬುದ್ಧಿ, ನೆರೆಕರೆಯೊಂದಿಗೆ ಹೇಗೆ ಮಾತನಾಡಬೇಕು, ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು ಎಂಬುದನ್ನು ಕಲಿಸಬೇಕು. ಇಲ್ಲಾಂದ್ರೆ ಮಕ್ಕಳಲ್ಲಿ ಅದು ಕೂಡ ಒಂದು ಕೊಲೆಗೆ ಕಾರಣ ಕಾರಣ ಆಗುತ್ತದೆ. ಆದ್ರಿಂದ ಬಹಳ ಎಚ್ಚರವಿರಬೇಕು ನನ್ನ ಸಹೋದರ ಸಹೋದರಿಯರೇ. ಈ ವಿಷಯದಲ್ಲಿ ಬಹಳಷ್ಟು ವಾಕ್ಯಗಳಿವೆ. ಇದು ಹಿಂದಿನ ಹತ್ತು ದಶಾಜ್ಞೆಗಳಲ್ಲಿ ಬಹಳಷ್ಟು ವಿವರವಾಗಿ ಎಲ್ಲ ವಾಕ್ಯದ ಬಗ್ಗೆ ನಾನು ದೇವರ ನಾಮದಲ್ಲಿ ತಿಳಿಸಿದ್ದೇನೆ ನಿಮಗೆ. ಈಗ ಮತ್ತೊಂದು ಆವರ್ತಿ ಬರೀ ಒಂದೇ ಒಂದು ವಾಕ್ಯದಲ್ಲಿ ಎಲ್ಲಾ ವಿಷಯವನ್ನ ಮುಗಿಸ್ತೇನೆ. ಅದಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಒಂದೊಂದು ಆಜ್ಞೆಗಳಿಗೆ. ಹಾಗೆ ಆರನೇ ಆಜ್ಞೆ ಅಂದ್ರೆ ಕೊಲೆ ಮಾಡಬಾರದು, ನರಹತ್ಯೆ ಮಾಡಬಾರದು ಎಂಬ ವಿಷಯವನ್ನು ತಿಳಿಸಲು ದೇವರ ಆಶೀರ್ವಾದ ಮಾಡಿದರು. ಅದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಮತ್ತೊಂದ್ಸಲ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಏನಾದ್ರೂ ಇವರು ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಮುಂದೆ ಅವರಿಗೆ ಒಳ್ಳೆ ಜ್ಞಾನವನ್ನ ಕೊಟ್ಟು ಇದಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ಅವರು ಬೆಳೆಸಿ ಇತರರಿಗೆ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ, ನೀವು ಒಬ್ಬರೇ ದೇವರು, ಖಂಡಿತವಾಗಿ ಎಲ್ಲವೂ ನಿಮಗೇ ಸಾಧ್ಯ ಸ್ವಾಮಿ. ಆದ್ದರಿಂದ ಇವರೆಲ್ಲರನ್ನ ಕ್ಷಮಿಸಿರಿ, ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂತಹ ಕೇಳಿದಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.